ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನಸುಗಳು ಕೇವಲ ಮನಸ್ಸಿನ ಆಲೋಚನೆಗಳು ಅಲ್ಲ, ಅಧಿಕಾರ, ಭಯಗಳು ಮತ್ತು ಜೀವನದಲ್ಲಿ ನಡೆಯುವ ಘಟನೆಗಳ ಸಂಕೇತಗಳನ್ನು ನೀಡುತ್ತವೆ. ಕನಸುಗಳು ಸುಪ್ತಾವಸ್ಥೆಯ ಮನಸ್ಸಿನ ಭಾಷೆ ಎಂದು ನಂಬಲಾಗಿದೆ. ಇದು ನಮಗೆ ಮುಂಜಾನೆ 3ರಿಂದ 5ಕ್ಕೆ ಕನಸು ಕಂಡಾಗ ಹೆಚ್ಚು ಸಾಧ್ಯತೆ ಇದನ್ನು ನಂಬಿಕೆ ಇದೆ. ಕನಸುಗಳು ವಿಭಿನ್ನ ವರ್ಗೀಕರಣಗಳಲ್ಲಿ ಬಿಟ್ಟಿದೆ ಎಂದು ಏನು ಸಂಕೇತಗಳಿವೆ ಎಂಬುದನ್ನು ನೋಡಬಲ್ಲಂತಹ ಸಾಧ್ಯತೆಗಳು. ಮೊದಲಿಗೆ ದೇವಾಲಯ, ಶುಭಕಾಲದಿಂದ ತೊಡಗುವುದು. 2, ಶುದ್ಧವಾದ ನೀರು, ಅದೃಷ್ಟ ಶುರು. 3, ಕುಂಕುಮ, ಕೀರ್ತಿಗೆ ಮಾಹಿತಿ. 4, ಅಡುಗೆಯ ಮನೆ, ಶ್ರಮ, ವಂಚನೆಯಿಂದ ಮುಕ್ತಿ. 5, ಅಶುದ್ಧಿ ನೀರು, ದುಃಖ ಮತ್ತು ನಷ್ಟ. 6, ನಿರ್ದಿಷ್ಟ ವಸ್ತುಗಳು, ಸಂಪತ್ತು ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂತೆ. 7, ಕುದುರೆ, ಕಾರ್ಯದಲ್ಲಿ ವಿಜಯ. 8, ಕಾಗೆ, ಎಚ್ಚರಿಕೆ. ಆಮೇಲೆ ಅದು ವ್ಯಕ್ತಿಯ ಆಂತರಿಕ ಆಸೆಗಳನ್ನು ಬೋಧಿಸುತ್ತದೆ ಮತ್ತು ಉತ್ತಮ ನಿರ್ಧಾರಗಳಿಗಾಗಿ ಉತ್ತಮ ಪಥವನ್ನು ನೀಡುತ್ತವೆ. ಆದಾಗ್ಯೂ ಸಾಧ್ಯವಾದಾಗ ಇದರಿಂದಾಗಿ ಇರುವುದರಲ್ಲಿಯೇ ಪಟ್ಟಿಯಿಂದ ಪಡೆಯುತ್ತೇವೆ. ಉತ್ತಮ ಜೀವನವು ನಿಜವಾಗಿದೆ. ಆಗ ಈ ಮಾಹಿತಿಯು ಜನರಲ್ಲಿ ಯೋಚನೆಯ ಸೇವೆಗಾಗಿ ಅಗತ್ಯ ಸುಧಾರಣೆಗಳಿಗೆ ದಾರಿ ಮಾಡುವಂತೆ ಪ್ರೇರಣೆ ಸೇವಿಸುತ್ತದೆ. ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಇಷ್ಟ ಆಗಿದೆ, ಯೂಸ್ ಆಗಿದೆ ಅಂದರಲ್ಲಿ ಪ್ಲೀಸ್ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.